ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಸಾರ್ವತ್ರಿಕ ಚುನಾವಣಾ ಮತದಾನ ಪ್ರಕ್ರಿಯೆ ಏಳು ಗಂಟೆಗೆ ಶುರುವಾಗಿ ಹನ್ನೆರಡು ಗಂಟೆಯವರೆಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ಪುರುಷರು ಸರದಿ ಸಾಲಿನಲ್ಲಿ ಬಂದು ಮತದಾನ ಮಾಡಿದ್ರು. ನಂತರ ಬಿಸಿಲಿನ ತಾಪ ಹೆಚ್ಚಾಗ್ತಿದ್ದಂತೆ ಮತಗಟ್ಟೆಗೆ ಜನರು ಬರುವುದು ಸ್ವಲ್ಪ ಕಡಿಮೆ ಆಯಿತು. ಮತ್ತೆ ಸಾಯಂಕಾಲ ಉತ್ಸುಕತೆಯಿಂದ ಗುಂಪು ಗುಂಪಾಗಿ ಬಂದು ಖುಷಿ ಖುಷಿಯಾಗಿ ಮತದಾನ ಮಾಡಿದ್ರು. ಇನ್ನು ವಿಶೇಷ ಚೇತನರು, ಹಿರಿಯ ನಾಗರಿಕರು ಮತ್ತು ಮಹಿಳೆಯರು, ಯುವ ಮತದಾರರು ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಿದ್ರು. ಯಾವುದೇ ಗದ್ದಲ ಗಲಾಟೆ ಇಲ್ಲದೆ ಶಾಂತಿಯುತ ಮತದಾನ ಕಾರ್ಯ ನಡೆಯಿತು. ಕೆಲವು ಗ್ರಾಮದಲ್ಲಿ ಮತತಂತ್ರ ಯಾನ್ ಕೆಲವು ಗ್ರಾಮದಲ್ಲಿ ಮತಯಂತ್ರ ತಾಂತ್ರಿಕ ದೋಷ ನಡೆದಿರೋದು ಕಂಡುಬಂತು. ಆದರೆ ಆಗಿರೋದು ತಿಳಿದು ಚುನಾವಣಾಧಿಕಾರಿಗಳು ಬಂದು ಸ್ವಲ್ಪ ಸಮಯದಲ್ಲಿ ಸರಿಪಡಿಸಿ ಮತದಾನಕ್ಕೆ ಅವಕಾಶ ಮಾಡಿಕೊಟ್ರು. ಇದನ್ನು ಹೊರತುಪಡಿಸಿದ್ರೆ ತಾಲೂಕಿನ ಎಲ್ಲ ಗ್ರಾಮದಲ್ಲಿ ಶಾಂತಿಯುತ ಮತದಾನ ಆಗಿದೆ. ಯಲಬುರ್ಗಾ ಪಟ್ಟಣದಲ್ಲಿ ಒಟ್ಟು ಹನ್ನೊಂದು ಸಾವಿರದ ನೂರ ಅರವತ್ತೈದು ಮಂದಿ ಮತದಾರರಿದ್ದಾರೆ. ಇನ್ನು ಎಂಟು ಸಾವಿರದ ಇನ್ನೂರ ಅರವತ್ತೊಂಬತ್ತು ಮತದಾರರು ಮತ ಚಲಾಯಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಅದೇ ಪ್ರಕಾರ ತಾಲೂಕಿನ ಹೊಸಳ್ಳಿ ಮತ್ತು ಚಿಕ್ಕೊಪ್ಪ ಗ್ರಾಮದಲ್ಲಿಯೂ ಹಿರಿಯ ನಾಗರಿಕರು, ಮಹಿಳೆಯರು, ಯುವ ಮತದಾರರು ಸರದಿ ಸಾಲಿನಲ್ಲಿ ಬಂದು ಮತ ಹಾಕಿದ್ರು. ಈ ಗ್ರಾಮದಲ್ಲಿಯೂ ಶಾಂತಿಯುತವಾಗಿ ಮತದಾನ ನಡೆದಿದೆ. ಕ್ಯಾಮರಾಮನ್ ಸಿಎ ಆದಿ ಜೊತೆ Mallikarjun Hadapada, N K S T V four, Yelburga.